ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ, ಕಾನೂನಂತೆ ಕಾನೂನು, ಅವರಪ್ಪಂದಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ, ಕಾನೂನಂತೆ ಕಾನೂನು, ಅವರಪ್ಪಂದಂತೆ ಕಾನೂನು. ಕಸ ವಿಲೇವಾರಿ ಘಟಕವನ್ನು ಸ್ಥಾಪಿಸಲು We want We want We want K G F ತಾಲೂಕಿನಲ್ಲಿ ಕಸ ವಿಲೇವಾರಿ ಘಟಕವನ್ನು ಪ್ರಾರಂಭ ಮಾಡಲು ಮುಂದಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಚಿನ್ನ ಕೊಟ್ಟ ನಾಡನ್ನು ಕಸದ ಬುಟ್ಟಿ ಮಾಡಲು ಮುಂದಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಚಿನ್ನ ಕೊಟ್ಟ ನಾಡಿಗೆ, ಚಿನ್ನ ಕೊಟ್ಟ ನಾಡಿಗೆ, ಚಿನ್ನ ಕೊಟ್ಟ ನಾಡಿಗೆ, ಚಿನ್ನ ಕೊಟ್ಟ ನಾಡಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ, ಚಿನ್ನ ಕೊಟ್ಟ ನಾಡಿಗೆ.
ಕೋಟ್ಯಾಧೀಶರ ಕೋಣಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಗೋಡಿನ ಬೆಳಕನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
இது இந்த ஹோல் இந்தியாக்கே இந்தியன் கவர்மெண்ட் போய் ஃபாரின்ல போயிட்டு அவன் ஐஎம்எஃப்ல போய் லோன் எடுக்கும் போது அவன் கேஜிஎஃப் உடைய என்னது இந்த கோல்டு மைன்ஸை காமிச்சு தான் லோன் எடுத்து நம்மளுக்கெல்லாம் சாப்பாடு போட்டாங்க ஹோல் இந்தியாவுக்கு. அப்படி இந்த இந்தியாவுக்கே சாப்பாடு போட்ட மண்ணுல வந்து இன்னைக்கு குப்பையை கொட்டுறதுக்கு இந்த கேஜிஎஃப்ல வந்து குப்பையை கொட்டுறதுக்கு பிளான் பண்ணியிருக்காங்க. இந்த விஷயத்துக்காக இன்னைக்கு எல்லாரும் ஒன்னா சேர்ந்துருக்கோம். இது ஒன்னா சேர்ந்து நம்ம இந்த போராட்டத்தை இன்னும் முன்னேற்றி போவோம். இதுதான் முதல் கட்ட போராட்டம். இந்த முதல் கட்ட போராட்டம் சக்சஸ் ஆயிடுச்சுனாக்கா ரெண்டாவது கட்டத்துக்கு போக மாட்டோம், ரெண்டாவது கட்ட போக மாட்டோம், மூணாவது கட்ட போக மாட்டோம், நிறைய இருக்குது எங்களுக்கு. இந்த முதல் கட்ட போராட்டம் எங்களுக்கு சக்சஸ் ஆயிடுச்சு. இதுல இருந்து இவங்க வாபஸ் வாங்கிட்டாங்கன்னா இதோட எங்களது இப்ப போராட்டம் முடியுன்றதை தெரிவிச்சுக்கின்னு எல்லாருக்கும் நன்றி, வணக்கம்.
ಜೈ ಭೀಮ್. ಏನು ಈ ಒಂದು ಹೋರಾಟಕ್ಕೆ ಹಿರಿಯರು ಬರಹಗಾರರಾದಂಥ ಕೋಡಿಮನೆಯಲ್ಲಿ ರಾಮಯ್ಯ ಸರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತೇನು ಕೆಜಿಎಫ್ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೇತಮಂಗಲದಿಂದ ಕೆಜಿಎಫ್ ತನಕ ತಾಲೂಕು ಕಚೇರಿ ತನಕ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡು ಕಾಲ್ನಡಿಗೆ ಜಾಥಾವನ್ನು ಸಹ ನಾವು ಈ ತಾಲೂಕು ಕಚೇರಿ ತನಕ ತಲುಪಿದ್ದೀವಿ. ಈ ಹೋರಾಟ ಮುದ್ದೆ ಮಾಡುವ ಉದ್ದೇಶ ಏನಂದ್ರೆ, ಅತ್ಯಂತ ಪ್ರಮುಖವಾಗಿ ಚಿನ್ನ ಕೊಟ್ಟಿರುವ ನಾಡಿಗೆ ಮುನ್ನೂರು ಎಕರೆ ಭೂಮಿಯನ್ನು ಏನು ತಾಲೂಕು ಕಂದಾಯ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಡಳಿತವನ್ನು ಸ್ಥಳ ಪರಿಶೀಲನೆ ಮಾಡಿರ್ತಾರೆ. ಈ ಸ್ಥಳ ಪರಿ ಪರಿಶೀಲನೆ ಮಾಡೋದಕ್ಕೆ ಮೊದಲು ಇದರಲ್ಲಿ ಮುಖ್ಯವಾಗಿ ಕೆಜಿಎಫ್ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರ ಪಾತ್ರ ಇದ್ದೇ ಇರುತ್ತೆ. ಯಾಕಂದ್ರೆ ಈ ತರ ಈ ರೀತಿ ಮುನ್ನೂರು ಎಕರೆ ಜಾಗ ಬೇಕು ಅಂತ ಹೇಳ್ಬಿಟ್ಟು ಬಿಬಿಎಂಪಿ ಜಿಲ್ಲಾಧಿಕಾರಿಗಳು ಕಳಿಸಿದಾಗ ಜಿಲ್ಲಾಧಿಕಾರಿಗಳಿಂದ ತಾಲೂಕು ತಹಶೀಲ್ದಾರ್ ಮಟ್ಟಕ್ಕೆ ಬರುತ್ತೆ. ತಹಶೀಲ್ದಾರ್ ಕೂಡ ಆಯಾ ಸಂಬಂಧಪಟ್ಟಂತ ಎಂ ಎಲ್ ಎ ಹತ್ರ ಚರ್ಚೆ ಮಾಡ್ತಾರೆ. ಇದಕ್ಕೆ ಮುನ್ನೂರು ಎಕರೆ ಮಂಜೂರು ಮಾಡ್ಬೇಕಾ ಬೇಡವಾ ಅನ್ನೋದು ಶಾಸಕರ ಹತ್ರ ಚರ್ಚೆ ಮಾಡಿರ್ತಾರೆ. ಆದ್ರೂ ಸಹ ಶಾಸಕರು ಇದಕ್ಕೆ ಅನುಮೋದನೆ ಕೊಟ್ಟಿರ್ತಾರೆ. ಹೋಗ್ಬಿಟ್ಟು ಮುನ್ನೂರು ಎಕರೆ ಜಾಗವನ್ನು ನೋಡಿ ಬೇಕಾದ್ರೆ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ಸಹ ಕೆಜಿಎಫ್ ತಾಲೂಕಿನ ಶಾಸಕರು ಮುಂದಾಗಿರ್ತಾರೆ. ಜೊತೆಗೆ ಕೆಲವೊಂದು ಪತ್ರಿಕಾ ಹೇಳಿಕೆ ನೀಡಿದಾಗ ಮಾತ್ರ ದಲಿತರ ಕಿವಿಯಲ್ಲಿ ಹೂ ಇಟ್ಟೋದಕ್ಕೆ ಹೇಳ್ತಾರ, ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ಸ್ಟೇಟ್ಮೆಂಟ್ ಕೊಡ್ತೀರಾ. ಇದಕ್ಕೆ ಮುಂಚೆವಾಗಿ ನೀವೇ ಸಹ ಈ ಒಂದು ಮುನ್ನೂರು ಎಕರೆ ಜಾ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ನೀವೇ ಸಹ ಮೊದಲು ಆದ್ಯತೆಯನ್ನು ಕೊಟ್ಟಿರೋದು ಈ ಶಾಸಕರು. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಈ ಕೆಜಿಎಫ್ ತಾಲೂಕಿನಾಗೆ ಅಂಬೇಡ್ಕರ್ ಓಡಾಡುವಂತ ಸ್ಥಳ ಮುನ್ನೂರು ಎಕರೆ ಎಲ್ಲ ಸಹ ಬಂಧುಗಳೇ, ಒಂದೇ ಒಂದು ಇಡೀ ಮಣ್ಣು ಕೂಡ ಸಹ ಈ ಕೆಜಿಎಫ್ ತಾಲೂಕಿನಿಂದ ತೆಗೆದುಕೊಂಡು ಹೋಗೋದಕ್ಕೆ ನಿಮ್ಗಾಗಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ, ಇವತ್ತು ಪಾದಯಾತ್ರೆ ಮಾಡಿದ್ದೀವಿ, ನಾಳೆ ಅಹೋರಾತ್ರಿ ಮಾಡಿದ್ದೀವಿ ಮಾಡ್ತೀವಿ, ಮುಂದಿನ ದಿನ ಕೆಜಿಎಫ್ ಬಂದ್ ಮಾಡ್ತೀವಿ. ನಮ್ಮನ್ನು ತಡೀತೀರಾ? ಪೊಲೀಸ್ ಇಲಾಖೆಯಿಂದ ತಡೀತೀವಾ? ಬೇಕಾದ್ರೆ ನೀವು ಪೊಲೀಸ್ ಇಲಾಖೆಯಿಂದ ನೂರು ಕೇಸ್ ಹಾಕಿ, ನಿಮ್ ಕೇಸುಗಳಿಗೂ ಜೈಲಿಗೆ ನಾವೆಲ್ಲ ಭಯ ಪಡೋಂತಲ್ಲ. ನಾವು ಸಮಾಜಕ್ಕೋಸ್ಕರ ಹೋರಾಡ್ತಾ ಇದ್ದೀವಿ. ಸಮಾಜದಲ್ಲಿ ನೂರು ಕೇಸ್ ಆದ್ರೂ ಬಿರ್ಲಿ, ಏನಾದ್ರೂ ಬಿರ್ಲಿ, ನಿಮ್ ಬೆಂಬಲಕ್ಕೂ ಸಹ ನಾವು ಅವಶ್ಯಕತೆ ಬೇಡ. ನಮ್ಮ ಹೋರಾಟ ಒಂದೇ. ಇಲ್ಲಿ ಮುನ್ನೂರು ಎಕರೆ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದರೂ ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಹೋಗಿದ್ದೇನಾದ್ರೂ ಸ್ಥಳ ಪರಿಶೀಲನೆ ಮಾಡಿದ್ದಾಗಿದ್ರೆ ನಿಮ್ಮ ಊರಿಂದ ಕೂಡ ನಾವು ಧಿಕ್ಕಾರ ಕೂತೀವಿ, ಈ ಕೆಜಿಎಫ್ ಬಂದ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಪಡೆಯದೆ, ಒಂದು ತೊಟ್ಟು ನೀರು ಕೂಡ ಕುಡಿಯದೆ ಇಲ್ಲಿವರೆಗೂ ಕೂಡ ಪಾದಯಾತ್ರೆ ಮುಖಾಂತರ ಬಂದಂತಹ ಎಲ್ಲಾ ನನ್ನ ದಲಿತ ಬಂಧುಗಳಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಮುಖ್ಯವಾಗಿ ನಾವೊಂದು ವಿಚಾರನ ಗಮನಿಸಬೇಕು. ಮಂಜಣ್ಣ ಅವರು ಮೊದಲು ಮಾತಾಡ್ತಾ ಹೇಳ್ತಾ ಇದ್ರು, ಎಸ್ ಪಿ ಕಚೇರಿಯನ್ನ ಸ್ಥಳಾಂತರ ಮಾಡ್ಬೇಕಂತ ಹೇಳಿದ್ರು, ಕುಡಂ ಕುಳಮನ್ನ ಇಲ್ಲಿ ಹಾಕ್ಬೇಕಂತ ಹೇಳಿದ್ರು, ಇವಾಗ ಕಸವನ್ನ ಹಾಕ್ತೀವಿ ಅಂತ ಇದ್ದಾರೆ. ಈ ಎಷ್ಟೆಲ್ಲ ಅನಾಹುತಗಳು ನಡೆದ ನಡೆದ್ರು ಕೂಡ ಹೋರಾಟದ ಮುಖಾಂತರ ಇದನ್ನೆಲ್ಲ ತಡೆದು ಯಶಸ್ವಿಯಾಗಿ ಹೋರಾಟಗಳನ್ನ ಮಾಡಿ ಏನೇ ಕೆ ಜಿ ಎಫ್ ತಾಲೂಕನ್ನ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ. ಇದು ಕೇವಲ ದಲಿತ ಸಂಘಟನೆಗಳು ಮಾತ್ರನೇ ಮಾಡ್ತಾ ಇದೆ. ಆದ್ರೆ ಇವತ್ತು ಕೆ ಜಿ ಎಫ್ ತಾಲೂಕಿನಲ್ಲಿ ಎಲ್ಲಾ ಜಾತಿ ಜನಾಂಗದವರು, ಎಲ್ಲಾ ಧರ್ಮದವರು ಎಲ್ಲರೂ ಕೂಡ ಇದ್ರು ಕೂಡ ಇವತ್ತು ದೇಶದ ರಕ್ಷಣೆ, ಸಾಮಾಜಿಕ ಹೊಣೆಯನ್ನ ಹೊತ್ತು ದಲಿತ ಸಂಘಟನೆಗಳು ಇವತ್ತು ಹೋರಾಟ ಮಾಡ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬೇರೆ ಸಂಘಟನೆಗಳು ಯಾರಿದ್ದಾರೆ ಅವರಿಗೆಲ್ಲ ಕೂಡ ಎಲ್ಲೋ ಒಂದ್ ಕಡೆ ನಾಚಿಕೆ ಅನ್ನೋದು ಆಗ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ಕೆ ಜಿ ಎಫ್ ತಾಲೂಕಲ್ಲಿ ಬೇಕಾದಷ್ಟು ಸಂಘಟನೆಗಳಿದೆ. ಏನ್ರು ರಸ್ತೆಗೊಂದು ಸಂಘಟನೆ ಇದೆ, ಓಣಿಗೊಂದು ಸಂಘಟನೆ ಇದೆ, ಗ್ರಾಮಕ್ಕೊಂದು ಸಂಘಟನೆ ಇದೆ. ಆದ್ರೆ ಇವತ್ತು ಕೆ ಜಿ ಎಫ್ ತಾಲೂಕಿನ ಪರವಾಗಿ, ಕೆ ಜಿ ಎಫ್ ಜನತೆಯ ಪರವಾಗಿ ನಾವು ಹೋರಾಟ ಮಾಡ್ತಾ ನೀರು ನೀರು ಎಲ್ಲ ಬಿಟ್ಟು ನಾವು ಬಿಸಿಲಲ್ಲಿ ಅಷ್ಟು ದೂರ ನಡ್ಕೊಂಡ್ ಬಂದು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ಇದು ಯಾವ್ದೋ ನಮ್ಮ ಮನೆ ಕೆಲಸ ಅಲ್ಲ, ನಮ್ಮ ವೈಯಕ್ತಿಕ ವೈಯಕ್ತಿಕ ವಿಚಾರಗಳು ಕೂಡ ಅಲ್ಲ. ಇದು ಕೆ ಜಿ ಎಫ್ನ ವಿಚಾರ, ಈ ಚಿನ್ನದ ನಾಡಿನ ವಿಚಾರ. ಆದ್ರೆ ಇವತ್ತು ನಮಗೆ ಹಲವಾರು ಸಂಘಟನೆಗಳನ್ನ ಕೈ ಜೋಡಿಸ್ಬೇಕಾಗಿತ್ತು, ಜೋಡಿಸಲಿಲ್ಲ. ಆದ್ರೂ ಕೂಡ ನಮ್ಗೇನ್ ಚಿಂತೆ ಇಲ್ಲ. ಎಲ್ಲಾ ಜಾತಿ ಜನಾಂಗಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ಯಾವ ರೀತಿ ನ್ಯಾಯ ಕೊಟ್ಟರೋ ಅದೇ ರೀತಿಯಾಗಿ ಇವತ್ತು ಕೆ ಜಿ ಎಫ್ ತಾಲೂಕಿನಲ್ಲಿರುವಂತಹ ಎಲ್ಲಾ ದಲಿತ ಸಂಘಟನೆಗಳು ಈ ತಾಲೂಕಿನಲ್ಲಿರುವಂತಹ ಎಲ್ಲಾ ಜಾತಿ ಜನಾಂಗದವರು ಕೂಡ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಮುಂದಾಗಿದ್ದೀವಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತೇನು ಕೆ ಜಿ ಎಫ್ ತಾಲೂಕಿನಲ್ಲಿ ಮುನ್ನೂರು ಎಕರೆ ಜಮೀನನ್ನ ಗುರುತಿಸಿ ಕಸವನ್ನ ಹಾಕ್ಬೇಕಂತ ನೋಡ್ತಾ ಇದ್ದಾರೆ. ಇದೇ ಕೆ ಜಿ ಎಫ್ ತಾಲೂಕಿಂದನೇ ಒಂದು ಕಾಲದಲ್ಲಿ ಈ ದೇಶ ಮುನ್ನಡೀತಿತ್ತು ಅನ್ನೋದನ್ನ ತಾವೆಲ್ಲರೂ ಕೂಡ ನೆನಪಲ್ಲಿ ಇಟ್ಕೋಬೇಕು. ಯಾಕಂತಂದ್ರೆ ಈ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕೆ ಜಿ ಎಫ್ ಅನ್ನೋ ಒಂದು ಸ್ಥಳ ಇಲ್ಲ ಅಂತಂದಿದ್ರೆ ಅವತ್ತಿನ ಕಾಲಘಟ್ಟದಲ್ಲಿ ಈ ದೇಶವನ್ನ ನಡೆಸಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಇವತ್ತು ದೇಶಗಳು ನಮ್ಮ ಕೆ ಜಿ ಎಫ್ ಅನ್ನ, ನಮ್ಮ ಕೆ ಜಿ ಎಫ್ ಸೈನಟ್ ಗುಡ್ಡಗಳನ್ನ ಅಡ್ಡ ಇಟ್ಟು ಸಾಲ ಪಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ಭೂಮಿಯ ಒಂದು ಹೆಮ್ಮೆ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಇವತ್ತು ಇಂಥ ಭೂಮಿಯಲ್ಲಿ ಏನು ಕಸವನ್ನು ಹಾಕೋಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರು ಇವ್ರಿಗೆ ಎಷ್ಟು ಮಾತ್ರ ನೈತಿಕತೆ ಇದೆ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ನಾವು ಕಸವನ್ನು ಹಾಕೋದಕ್ಕೆ ನೀವು ಎಷ್ಟೇ ಪ್ರಯತ್ನಗಳು ಮಾಡಿದ್ರು ಕೂಡ ನಮ್ಮ ಪ್ರಾಣವನ್ನಾದ್ರೂ ಪಣ ಇಟ್ಟು ನಾವು ಇದನ್ನ ತಡಿತೀವಿ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತೆ ಎಲ್ರಿಗೂ ವಂದಿಸ್ತಾ ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಏನು ಇಲ್ಲಿ ಬಂದಿರೋ ಇಲ್ಲಿ ಕೂತಿರುವಂಥ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಚಿನ್ನ ಕೊಟ್ಟಿರುವ ನಾಡು ಕೆ ಜಿ ಎಫ್, ಅಂಬೇಡ್ಕರ್ ಬಂದು ಪಾದಗಳನ್ನು ಇಟ್ಟಿರುವಂಥ ಕೆ ಜಿ ಎಫ್ಗೆ ಏನು ಇವತ್ತು ಮುನ್ನೂರು ಎಕರೆ ಜಮೀನು ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ಪರಿಶೀಲನೆ ಮಾಡಿ ಆದೇಶ ಮಾಡಿರುತ್ತಾರೆ. ಅದೇ ಪ್ರಕಾರ ಮುನ್ಸಿಪಾಲ್ಟಿಯವರು ಮತ್ತು ಕಂದಾಯ ಇಲಾಖೆಯವರು ಹೋಗಿ ಪರಿಶೀಲನೆ ಮಾಡಿ ಅಳತೆಯನ್ನು ಮಾಡಿ ಗುರುತಿಸಿರ್ತಾರೆ. ಅದನ್ನು ನಾವು ದಲಿತ ಸಂಘಟನೆ ಸಂಸ್ಥೆಗಳೆಲ್ಲ ಒಕ್ಕೂಟ ಮಾಡಿ ಏನು ಚಿನ್ನ ಕೊಟ್ಟ ನಾಡಕ್ಕೆ ಬೆಂಗಳೂರು ನಗರಸಭಾ ಮುನ್ಸಿಪಾಲ್ಟಿ ಕಸವನ್ನು ತಂದು ಇಲ್ಲಿ ಹಾಕಬಾರ್ದಂತ ಅದನ್ನು ವಿರೋಧ ವ್ಯಕ್ತಪಡಿಸಿ ಏನು ಇವತ್ತು ಕಾಲ್ನಡಿಗೆ ಜಾಥಾ ಬಂದಿರೋದು ಅದನ್ನು ಬೇಡ ಅಂತೇಳಿ ಇಲ್ಲಿ ಬಂದು ಬಂದಿದ್ದೀವಿ. ಅದೇ ಇಲ್ಲಿ ಬಂದಿರತಕ್ಕಂಥ ನಮ್ಮ ಕೋಟಿಗನಹಳ್ಳಿ ರಾಮಯ್ಯ ಸರ್ ಅವರಿಗೆ ಪ್ರತ್ಯೇಕವಾಗಿ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತೇನೆ. ಇವತ್ತು ಸರ್ಕಾರಕ್ಕೆ ಚೀಮಾರಿ ಚೀ ಧಿಕ್ಕಾರ ಎಲ್ಲ ಹೇಳ್ತಾ ಏನು ಇಲ್ಲಿ ಬಂದಿರ್ತಲ್ಲ ಯಾರು ಕುರಿಗಳೆಲ್ಲ ಹುಲಿಗಳು, ಯಾವುದೇ ಏನೇ ಸಮಸ್ಯೆ ಬಂದರೂ ನಮ್ಮ ಮುಖಂಡರು ಹೇಳ್ದಂಗೆ ಕೇಸಾದ್ರೂ ಸರಿ ಜೈಲ್ಗೆ ಹೋದ್ರೂ ಸರಿ ಇಲ್ಲಿ ಮಾತ್ರ ಕಸ ಹಾಕಕ್ ಮಾತ್ರ ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ನಮಗೆ ಕಸ ಬೇಡ, ಕಾರ್ಖಾನೆ ಬೇಕು. ಕೆ ಜಿ ಎಫ್ ಅಲ್ಲಿ ಸುಮಾರು ಜನ ವಲಸೆ ಹೋಗ್ತಾ ಇದ್ರೆ ಕೆಲಸ ಇಲ್ದಿರ, ದಯವಿಟ್ಟು ಕಾರ್ಖಾನೆಗಳೇ ಕೊಡಿ, ಕೆಲಸ ಕೊಡಿ. ದಯವಿಟ್ಟು ಬೆಂಗಳೂರಿನಿಂದ ಮುನ್ಸಿಪಾಲ್ಟಿ ಕಸವನ್ನು ತಂದು ಕೆ ಜಿ ಎಫ್ ತಾಲೂಕಲ್ಲಿ ಹಾಕಕ್ಕೆ ನಾವು ಯಾವತ್ತೂ ಬಿಡಲ್ಲ. ಇದು ಹಂತ ಹಂತವಾಗಿ ಏನೋ ಒಂದು ಕ್ರಾಂತಿಯುತವಾಗಿ ಒಂದು ಸುಧಾರಣೆವಾಗಿ ಮಾಡ್ಕೊಂಡು ಬಂದಿದ್ವಿ. ಇದೇ ರೀತಿ ಮುಂದುವರೆದ್ರೆ, ಇದೇನಾದ್ರೂ ಮುಂದುವರೆದ್ರೆ ನಾವು ಕೆ ಜಿ ಎಫ್ ತಾಲೂಕಲ್ಲ ಜಿಲ್ಲಾದ್ಯಂತ ಹೋರಾಟವನ್ನು ಮಾಡ್ದಂತ ಹೇಳ್ತಾ ಇಲ್ಲಿ ಎಲ್ಲ ಬಂದಿರತಕ್ಕಂಥ ಯಾರು ಕುರಿಗಳಲ್ಲ ಅಂತ ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಹಿಂಪಡಿಬೇಕು. ಕಂದಾಯ ಇಲಾಖೆಯವರಾಗ್ಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಸಚಿವರಾಗ್ಲಿ, ಯಾರೇ ಆಗಲಿ ಈ ಕಸ ಹಾಕುವುದನ್ನ ಹಿಂಪಡಿತಿದ್ದೆ ಹೋದ್ರೆ ಎಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟದಲ್ಲಿ ನಾವು ಜಿಲ್ಲಾದ್ಯಂತ ಹೋರಾಟ ಮಾಡಿ ಕೆ ಜಿ ಎಫ್ ತಾಲೂಕು ಬಂಧನ ಮಾಡ್ತಂತ ಎಚ್ಚರಿಸ್ತಾ ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧಾಯ.
ಅಂತ ಈ ನೆಲದಲ್ಲಿ ಕಸವನ್ನ ಸುರಿದು ಕೆಜಿಎಫ್ ತಾಲೂಕಿನ ಜನತೆಗೆ ಮತ್ತು ಆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಒಂದು ಮಲಿನ ಮತ್ತು ಮಾಲಿನ್ಯ ವಾತಾವರಣವನ್ನ ಸೃಷ್ಟಿ ಮಾಡುವಂತ ಯೋಜನೆಗೆ ತಾಲೂಕಿಂದ ಮತ್ತು ಜಿಲ್ಲಾ ಆಡಳಿತದಿಂದ ಪ್ರಸ್ತಾವನೆಯನ್ನ ಕಳಿಸ್ಕೊಟ್ಟಿರುವಂತ ವಿಚಾರವಾಗಿ ಆ ಪ್ರಸ್ತಾವನೆ ಯಾವುದೇ ಕೂಡ ಜಾರಿಗೆ ಬರಬಾರ್ದು, ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಅನ್ನೋಂಥ ಒಂದು ಕರೆ ಮತ್ತು ಒಗ್ಗಟ್ಟಿನಿಂದ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ಅಂಬೇಡ್ಕರ್ ಅಕಾಡೆಮಿ ಸಂಘಟನೆ ಸಂಘಟನೆಯವರು ಸಹ ಭಾಗವಹಿಸಿದ್ದಾರೆ. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಜೈ ಭೀಮ್ ಶ್ರೀನಿವಾಸ್ ಮತ್ತೆ ಅವರ ಒಂದು ಸಂಘಟನೆ ಎಲ್ಲ ಕೂಡ ಭಾಗವಹಿಸಿದೆ. ಮತ್ತೆ ಭೀಮರಾಜ್ಯ ಸಮಿತಿ ಸಂಘಟನೆ ಕೂಡ ಭಾಗವಹಿಸಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ಅವರ ಒಂದು ಸಂಘಟನೆ ಕೂಡ ಭಾಗವಹಿಸಿದೆ. ಮತ್ತೆ ನಮ್ಮ ದಲಿತ ರೈತ ಸೇನೆ ಸಂಘಟನೆ ಕೂಡ ಇವತ್ತು ಭಾಗವಹಿಸಿದೆ. ಜೊತೆಗೆ ಇನ್ನೂ ಹಲವಾರು ಸಂಘಟನೆಗಳು ಕೂಡ ಈ ಒಂದು ಉತ್ತಮವಾದ ಹೋರಾಟಕ್ಕೆ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಹೋರಾಟಕ್ಕೆ ಕೈಯನ್ನು ಜೋಡಿಸಿದೆ. ಮೊದಲಿಗೆ ಈ ಒಂದು ದಲಿತ ರಕ್ಷಣಾ ವೇದಿಕೆ ಸಂಘಟನೆ ಕೂಡ ನಮ್ಮ ಭಾಗವಹಿಸಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಸೇನೆಯವರು ಸಹ ಭಾಗವಹಿಸಿದ್ದಾರೆ, ಅಕಾಡೆಮಿ ಅವರು ಸಹ ಭಾಗವಹಿಸಿದ್ದಾರೆ. ಯಾರು
ಇವತ್ತೇನು ಬೇತಮಂಗಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳನ್ನು ನಮನಿಸುತ್ತಾ ಅಲ್ಲಿಂದ ಏನು ಕಾಲ್ಜಾತವನ್ನು ನಾವು ಮಾಡಿದ್ವು. ಈ ಕೆಜಿಎಫ್ದ ಚಿನ್ನದ ನಾಡು, ಈ ದೇಶಕ್ಕೆ ಚಿನ್ನವನ್ನು ಕೊಟ್ಟಂತ ಬೀಡು ಅಂತ ಅಂತ ನಾಡಿನಲ್ಲಿ ಇವತ್ತು ಈ ಆಡುವಂಥ ಸರ್ಕಾರಗಳು ಇವತ್ತೇನು ಕೆ ಜಿ ಅದು ಬೆಂಗಳೂರಿನ ನೀಚ ಕಸವನ್ನು ತಂದು ರೋಗಗಳನ್ನು ಹರಡಿಸುವಂಥ ಅಂತ ತ್ಯಾಜ್ಯವನ್ನು ಮೂವತ್ತು ಎಕರೆಯನ್ನು ಗುರುತಿಸಿ ಇಲ್ಲಿ ಜಿಲ್ಲಾಡಳಿತ ಇರ್ಬೋದು, ಇಲ್ಲಿ ಏನು ನಮ್ಮ ಮಾನ್ಯ ಶಾಸಕರಾದಂಥ ರಿಸರ್ವೇಷನ್ ಅಲ್ಲಿ ಗೆದ್ದಿರೋಂಥ ಮಾನ್ಯ ಶಾಸಕರು ಕೂಡ ಮನವರಿಕೆ ಆಗಬೇಕು. ಏನಂದ್ರೆ ಇವತ್ತು ಡೈಲಿ ಕೂಡ ಎರಡು ಸಾವಿರ ಜನವನ್ನು ಟ್ರೈನನ್ನು ಹತ್ತಿ ಬೆಳಿಗ್ಗೆ ಆರು ಗಂಟೆಗೆ ಬಿಟ್ಟರೆ ರಾತ್ರಿ ಏಳು ಎಂಟು ಗಂಟೆಗೆ ಹೋಗಿ ಮನೆಗಳನ್ನು ಮಕ್ಕಳನ್ನು ಬಿಟ್ಟು ಹೋಗಿ ಜಾತವನ್ನು ಮಾಡಿ ಕಾರ್ಖಾನೆಗಳನ್ನು ದುಡಿದು ಇಲ್ಲಿ ಬರ್ತಾರಲ್ಲ, ಅಂತ ಅಂಥವ್ರಿಗೆ ಇಲ್ಲಿ ಒಂದು ಕಾರ್ಖಾನೆ ಮಾಡೋಕೆ ಯಾವ ಶಾಸಕರಿಗೆ ಇದುವರೆಗೂ ಆಗಿಲ್ಲ. ಸುಮಾರು ವರ್ಷ ಎಪ್ಪತ್ತೈದು ನಮ್ಮೇನು ನಾವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾಯ್ತು. ಈ ಈ ಚಿನ್ನದ ನಾಡಿನಲ್ಲಿ ಒಂದು ಕಾರ್ಖಾನೆ ನಿರ್ಮಾಣ ಮಾಡೋಕೆ ಯಾವ ಶಾಸಕರಿಗೆ ಹೇಳ್ತಾ ಇಲ್ಲ. ಇವತ್ತು ಅವ್ರಿಗೆ ಓಟ್ ಬೇಕು. ಇಲ್ಲಿ ಎಪ್ಪತ್ತೈದು ಪರ್ಸೆಂಟ್ ದಲಿತರು ವಾಸವಾಗಿರುವಂತ ಈ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಯಾಕೆ ನಿಮ್ಗೆ ಯಾಕೆ ತೆಗ್ಲಿಲ್ಲ? ಒಂದು ಕಾರ್ಖಾನೆ ಮಾಡೋಕೆ ಯಾಕೆ ತೆಗಿಲ್ವಾ? ಇಲ್ಲಿ ಜನ ಹೋಗ್ತಾರೆ ಪಾಪ, ಮಕ್ಕಳು ಮರಿ ಇಲ್ಲಿ ಬಿ ಜಿ ಎಂ ಎಲ್ ಮುಚ್ಚಾಯ್ತು.
ರೋಗ ತುಂಬಾ ಹರಡುತ್ತದೆ. ಇದು ನಮ್ಮ ರಾಜ್ಯ ಸರ್ಕಾರಕ್ಕೆ ಯಾವುದೇ ಬಂದು ನಮ್ಗೆ ಧೋರಣೆ ಅನ್ನಿಸ್ತದೆ. ಯಾಕಂದ್ರೆ ನಾವೆಲ್ಲೋ ಬೇರೆ ರಾಜ್ಯದಲ್ಲಿ ಇದ್ದೀವೇನೋ, ಇವ್ರು ನಮ್ಮನ್ನು ಕಡೆಗಣಿಸ್ತಾ ಇದಾರೆ. ಆ ಥರ ನಿಮ್ಮ ಭಾವನೆ ಇದ್ರೆ ನಮಗೆ ಒಂದು ಪ್ರತ್ಯೇಕವಾದ ರಾಜ್ಯವನ್ನು ಕೊಡಿ. ಯಾಕೆ ನಮ್ಮನ್ನು ಕಡೆಗಣಿಸ್ತೀರಿ ನೀವು? ಇಲ್ಲಿ ಮೂರು ಶಾಸಕರಿದ್ದಾರೆ, ಮೀಸಲಾತಿಯ ಮೂರು ಶಾಸಕರಿದ್ದಾರೆ, ಒಬ್ಬ ಸಂಸದರು ಮೀಸಲಾತಿಯಲ್ಲಿದ್ದಾರೆ. ಇವತ್ತು K G F K G F ನೀವು ಎಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಕೇಳ್ಬೋದು ಕೆ ಜಿ ಎಫ್ನ ಇತಿಹಾಸವನ್ನ. ಈ ಇತಿಹಾಸ ಇರ್ತಕ್ಕಂಥ ಇಂಥ ಊರಲ್ಲೇ ಕಸವನ್ನ ತಂದು ನೀವು ಹಾಕ್ತೀರಂದ್ರೆ ನಿಮಗೆ ಮಾನವ ಮರ್ಯಾದೆ ಇದೆಯಾ ಅಂತ ನನ್ನ ಪ್ರಶ್ನೆ.
ಮಾನ ಮರ್ಯಾದೆ ಇದ್ದಿದ್ರೆ ನಮ್ಮನ್ನು ಮನುಷ್ಯರಾಗಿ ಕಾಣ್ರಿ, ನಮ್ಮನ್ನ ಯಾಕೆ ಬೇರೆ ತರ ಕಾಣ್ತಾ ಇದ್ರಿ? ಹಾ, ಒಂದು ಹಸುನು ಸಾಕ್ಬೇಕಂದ್ರೆ ಒಬ್ಬ ರೈತ ಎಷ್ಟು ಪೋಷಣೆ ಮಾಡ್ತಾನೆ, ಅದು ಹಸುಗಿನ ನಾವು ಕೀಳಾಗಿ ಕಾಣ್ತಾ ಇದ್ದೀವಿ, ಕಾಣ್ತಾ ಇದ್ದಾರೆ ನಮ್ಮನ್ನ ಈ ಸರ್ಕಾರಗಳು. ಯಾವುದೇ ಸರ್ಕಾರ ಇರ್ಬೋದು, ಬಿಜೆಪಿ ಬಂದ್ರು ಅದೇ, ಕಾಂಗ್ರೆಸ್ ಬಂದ್ರು ಅದೇ, ಜೆ ಡಿ ಎಸ್ ಬಂದ್ರು ಅದೇ. ಈ ಧೋರಣೆಯನ್ನ ದಲಿತ ಸಂಘಟನೆಗಳು ಮಾತ್ರ ಪ್ರತಿಭಟನೆ ಮಾಡ್ಬೇಕಾ? ಇವತ್ತು ವಿರೋಧ ಪಕ್ಷದವ್ರು ಇಲ್ವಾ? ಅವ್ರು ಯಾರು ಮಾತಾಡಲ್ಲ. ಇವತ್ತು ಮೊನ್ನೆ ಶಾಸಕರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪತ್ರಿಕೆಯಲ್ಲಿ, ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ ಅಂತ. ಅವ್ರು ಬಂದ್ಬಿಟ್ಟಿದ್ದಾರೆ ಮೇಡಮ್. ತಾವೇನ್ ಮಾಡ್ತಾ ಇದ್ರೆ? ಜಿಲ್ಲಾಧಿಕಾರಿಗಳು ತಮ್ಮ ಅನುಮತಿ ಪಡೆಯದೆ ಇಲ್ಲಿಗೆ ಬರಕ್ ಸಾಧ್ಯನಾ? ತಾಲೂಕು ಆಡಳಿತ ಕಣ್ಣು ಮುಚ್ಕೊಂಡು ಮಲ್ಕೊಂಡಿದ್ದೀರಾ? ತಾಲೂಕು ಆಡಳಿತ ವಿಶ್ಲೇಷಣೆ ಮಾಡೋಕ್ಕಾಗಲ್ಲ, ಸರ್ಕಾರಕ್ಕೆ ವರದಿಯನ್ನು ಕೊಡೋಕ್ಕಾಗಲ್ವಾ? ಇವತ್ತು ನಾವು ಬಂದು ನಿಮ್ಮ ಮನೆ ಮುಂದೆ ಇತಿಹಾಸ ತಗೊಂಡ್ರೆ, ಎಂಬತ್ತರ ದಶಕದ ಹೋರಾಟದ ಇತಿಹಾಸವನ್ನು ತಗೊಂಡ್ರೆ ನಾವು ಏನ್ ಬೇಕಂದ್ರೂ ಇಲ್ಲಿ ಬಂದು ಇವ್ರ ಮನೆ ಮುಂದೆ ಕುತ್ಕೋಬೇಕು, ಅಂಗಲಾಚಬೇಕು, ಕೇಳ್ಕೋಬೇಕು. ಏನಿದು, ಯಾವ್ದು ಯಾವ ದೇಶದಲ್ಲಿ ಇದೀವಿ ಅನ್ನೋದನ್ನ ನಾವು ಇವಾಗ ಯೋಚನೆ ಮಾಡ್ಬೇಕಾಗ್ತದೆ. ಕೆ ಜಿ.